ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ cmshankar. ಕೋಲಾರದ ಗೌರಿಪೇಟೆ ರೋಡು ಅಂದರೆ ಪೋಸ್ಟ್ ಆಫೀಸಿಂದ ETCMವರೆಗೂ ಇರೋ ರೋಡ್ ಇದು. ಈ ರೋಡು ಅಭಿವೃದ್ಧಿ ಮಾಡೋ ನೆಪದಲ್ಲಿ ಕಿತ್ತಾಕಿ ಸುಮಾರು 20 ದಿವಸ ಆಗಿದೆ. ಈ 20 ದಿವಸ ಆದ್ರೂ ಈ ರೋಡು ಬರೀ ಜಲ್ಲಿ ಹಾಕಿ ಬಿಟ್ಟಿದ್ದಾರೆ ಹೊರತು ಇನ್ನೂ ಯಾವುದೇ ಥರವಾದಂಥ ಒಂದು ಡಾಂಬರೀಕರಣ ಆಗಲಿ ಇಲ್ಲ ಸಿಮೆಂಟ್ ರೋಡ್ ಆಗಲಿ ಮಾಡಿಲ್ಲ, ಗೊತ್ತಿಲ್ಲ. ಬಟ್ ಆದರೆ ಇಲ್ಲಿ ಇದು ಸಿಮೆಂಟ್ ರೋಡ್ ಮಾಡ್ತಾರೋ ಇಲ್ಲ ಟಾರ್ ಹಾಕ್ತಾರೋ ಗೊತ್ತಿಲ್ಲ. ಒಟ್ನಲ್ಲಂತೂ ವಾಹನ ಸವಾರರಿಗೆ ಓಡಾಡೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಈ ರೋಡ್ನ ನೋಡ್ಕೊಂಡು ಬರ್ತಾ ಇದ್ದರೆ ಇದು ಬಂದು ETCM ಸರ್ಕಲಿಂದ ಪೋಸ್ಟ್ ಆಫೀಸ್ವರೆಗೂ, ಅಂದರೆ ಹೆಡ್ ಪೋಸ್ಟ್ ಆಫೀಸ್ ಇದೆಯಲ್ಲ ಆ ರೋಡ್ವರೆಗೂ ಕಿತ್ತಾಕಿದ್ದಾರೆ. ನೋಡಿ ಈ ರೋಡು ಮೊದಲ್ಕ ಇವಾಗ ಹೆಂಗಿದೆ ಅಂದರೆ ಇದನ್ನೆಲ್ಲ ಮೊದಲು ಕಿತ್ತಾಕಿ ಇವಾಗ ಬರೀ ಜಲ್ಲೆ ಹಾಕಿ ಬಿಟ್ಬಿಟ್ಟಿದ್ದಾರೆ. ನೋಡ್ಕೊಂಡು ಹೋಗ್ತಾದ್ರೆ ವಾಹನ ಸವಾರ ಎಷ್ಟು ಕಷ್ಟ ಆಗ್ತಾಯಿದೆ ನೋಡ್ತಾ ಇದ್ರೆ ಗೊತ್ತಾಗ್ತದೆ. ಇಲ್ಲೊಬ್ರು ಬರ್ತಾ ಇದ್ದಾರೆ, ಕೇಳೋಣ. ಅಪ್ಪಿ, ರೋಡ್ ಕಿತ್ತಾಕಿದಾರಲ್ಲ, ಹಾಂ, ಎಷ್ಟು ದಿನ ಆಯಿತು ಕಿತ್ತಾಕಿ?
ಅಣ್ಣ. ಸುಮಾರು ಒಂದು 15 ದಿನ ಆಗಿದೆ ಅಣ್ಣ, ಈ ಥರನೇ ರೋಡ್ ಇದೆ.
ಹಾಂ
ಜಲ್ಲಿ ಎಲ್ಲ ಹಾಕ್ಬಿಟ್ಟು ಹಂಗೆ ಹೊರ್ಟೋಗಿದ್ದಾರೆ.
ಹಾಂ
ನೋಡ್ರೆ ಗಾಡಿ ನಿಧಾನಕ್ಕೆ ಹೋಗ್ಬೇಕು, ಪಂಚರ್ ಆಗುತ್ತೆ, ಗಾಡಿ ಸ್ಲಿಪ್ ಆಗುತ್ತೆ, ಜಲ್ಲಿ ಎಲ್ಲ ಇದೆಯಲ್ಲ, ತುಂಬ ತೊಂದರೆ ಆಗುತ್ತೆ.
ಹಾಂ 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 ಅಂದರೆ ಮಳೆ ಬಂದ್ರಂತೂ ಕಷ್ಟ.
ಮಳೆ ಬಂದರೆ ಅಂತೂ ಹೋಗೋಕ್ಕಾಗಲ್ಲ ಅಣ್ಣ ಇದೆ ರೋಡಲ್ಲೆಲ್ಲ.
ಹ್ಞೂ, ನೀನು ಇದೇ ರೋಡಲ್ಲೇ ಓಡಾಡ್ತೀಯ ಡೈಲಿ?
ಜಲ್ಲಿ ಹಾಕಿದ್ದಾರೆ ಇಲ್ಲಿ. ಹಾಂ, ನಮ್ಮ ಮನೆ ಇರೋದು ಈ ಸಂದಿಯಲ್ಲೇ, ಡೈಲಿ ಇದೇ ರೋಡಲ್ಲಿ ನಾವು ಹೋಗ್ತೀವಿ.
ಹಾಂ ಹಾಂ, ಕಿತ್ತಾಕಿದ್ದಾರೆ.
ಹಾಂ,
ನೋಡಿ, ಇದು ಇವರೊಬ್ರದ್ದಾದರೆ ಇನ್ನೂ ಒಂದಷ್ಟು ಜನ ಇದ್ದಾರೆ, ಕೇಳೋಣ ಇರಿ. ಮತ್ತೆ ಮುಂದೆ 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 ಹೋಗ್ತಾ ಇದ್ದೀನಿ, ಯಾವ ರೀತಿ ಇದ್ದಾರೆ ಅಂದ್ಬಿಟ್ಟು ನೋಡಿ ಗಾಡಿಗಳು ಹೋಗ್ತಾ ಇದ್ದಾರೆ, ಅವ್ರನ್ನ ಕೇಳ್ಕೊಂಡು ಹೋಗೋಣ. ಅಲ್ಲೊಂದು ಭಾಗ ಆದರೆ ಇಲ್ಲೊಂದು ಭಾಗ ತುಂಬ ಅಧ್ವಾನ ಆಗಿದೆ. ಎಷ್ಟು ಅಧ್ವಾನ ಆಗಿದೆ ಅಂದರೆ ನೋಡಿ, ಜಲ್ಲಿ ಕಲ್ಲುಗಳು ಹೆಂಗೆ ಕಾಣಿಸ್ತಾ ಇದೆ. ಜಲ್ಲಿ ಕಲ್ಲುಗಳಂತೂ ಫುಲ್ ಕಿತ್ತೋಗಿದೆ ನೋಡಿ. ನಾವು ಈ ಹುಡುಗನ ಗಾಡಿನಲ್ಲಿ ಡ್ರಾಪ್ ತಗೊಳ್ತಾ ಇದ್ನೆ, ಆದರೆ ಎಷ್ಟು ಕಷ್ಟ ಇದೆ ನೋಡಿ. ಈ ರೋಡು ಯಾರು ಗುತ್ತಿಗೆ ತಗೊಂಡಿದ್ದಾರೆ ಅನ್ನೋದೇ ಗೊತ್ತಿಲ್ಲ, ಗುತ್ತಿಗೆದಾರನ ಹೆಸರು ಗೊತ್ತಿಲ್ಲ. ವಾರ್ಡ್ ನಂಬರ್ 9 ಈ ಏರಿಯಾದ ಕೌನ್ಸಿಲರು ಇವರು ಅನುದಾನದಲ್ಲಾಗಿದೆಯಾ ಅಲ್ಲ ನಗರಸಭೆ ಅನುದಾನದಲ್ಲಾಗಿದೆಯಾ PWDದಲ್ಲಾಗಿದೆಯಾ ಒಂದು ಗೊತ್ತಿಲ್ಲ. ಬಟ್ಟು ಹೋಗ್ತಾನೇ ಇದ್ದರೆ ರೋಡಂತೂ ಸಂಪೂರ್ಣವಾಗಿ ಕಿತ್ತಾಕಿದ್ದಾರೆ.
ಇಲ್ಲ, ನಮ್ಮ ಇಲ್ಲೇ ಟೀ ಅಂಗಡಿ ಬಣ್ಣ.
ನೋಡಿಲ್ಲಿ ಹೆಂಗೆ ಕಿತ್ತಾಕಿದ್ದಾರೆ, ಜಲ್ಲಿ ಕಾಣಿಸ್ತದೆ. ಈ ರೋಡಲ್ಲಿ ಹೋದರೆ ಪಂಚರ್ ಆಗೋದಂತೂ ಗ್ಯಾರಂಟಿ ಗಾಡಿಗಳು.